ಹಿರಿಯ ಕಾಂಗ್ರೆಸ್ಸಿಗರು, ಧಾರ್ಮಿಕ ಸಾಮಾಜಿಕ ಮುಖಂಡರು, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಬೊಕ್ಕ ಬೀರಿ ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿದ ಮಾಜಿ ಅಧ್ಯಕ್ಷರು ಅಜಿಪತ್ತೇಳು ವರ್ಷ ಪ್ರಾಯದ ರಮಾನಾಥ್ ಕೋಟೆಕಾರ್ ಒಂತೆ ಕಾಲದ ಅಸೌಖ್ಯಡು ಅಂಗಾರೆ ಕಾಂಡೆ ದೇವೇರ್ನ ಪಾದ ಸೇರಿಯರು.
ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಇಂಚ ಮಾತಾ ರಂಗೊಡ್ಲ ಗುರುತಿಸಾಯಿನ ಭಜನಾ ಸೇವೆಡು ನಿಸ್ಸೀಮರಾಯನ ಹಾರ್ಮೋನಿಯಂ, ತಬಲ ಮಾತೆಟ್ಲ ಪಳಗಿನ ರಮಾನಾಥ್ ಕೋಟೆಕಾರ್ ಮಾತರೆಗ್ಲ ಬೋಡಿತಿನಾರಾದ್ ಆತ್ಮೀಯರಾದಿತ್ತೆರು. ಕೊಲ್ಯ ಕಣ್ಣೀರ್ತೋಟ ನಿವಾಸಿಯಾದಿತ್ತಿನ ರಮಾನಾಥ್ ಕೋಟೆಕಾರ್ ಅಜ್ಪತ್ತೇಳು ವರ್ಷ ಪ್ರಾಯದ ಸಾರ್ಥಕ ಬದುಕಡು ಮಲ್ಲ ಸಾಧನೆನು ಆದರ್ಶವಾದ ಬುಡ್ದು ಮಾತೆರೆಲ್ಲ ಅಗಲ್ದು ಪೋತೆರು. ಕೊಲ್ಯ ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷರಾದ ಬೀರಿ ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿಯ ಅಧ್ಯಕ್ಷರಾದ ಭಾರತ್ ಬ್ಯಾಂಕ್, ಗೋಕರ್ಣನಾಥ ಬ್ಯಾಂಕ್ ಇಂಚ ಅವ್ವೇತೋ ಸಂಘ ಸಂಸ್ಥೆಲೆಡು ಸೇವೆನ ಸಂದಾದ ಪುದರ್ ಪಡಿತಿನಾರು. ಅಮ್ಮ ಕೀರ್ತಿಶೇಷ ಶ್ರೀಮತಿ ಸುಂದರಿ ಇಂಬೆರ್ನ ಮಾಲಕತ್ವದ ಸುದರ್ಶನ್ ಫ್ರೇಮ್ ವರ್ಕ್ಸ್ ಪಳಗದು ಆರೆನ ಧಾರ್ಮಿಕ ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಮೈಗೂಡಿಸಾವೊಂದು ಅವೆರ್ದು ಬೊಕ್ಕ ತನ್ನನೇ ಆಯ್ನ ಶ್ರೀ ಸಾಯಿ ಫ್ರೇಮ್ ವರ್ಕ್ the ಮೂಲಕ ದುಂಬರಿದು ಬುಲೈನ ರಮಾನಾಥ್ ಕೋಟೆಕಾರ್ ಸಾಹಿತ್ಯ ಸಂಗೀತ ಕ್ಷೇತ್ರಡ್ಲ ಮಲ್ಲ ಸಾಧನೆ ಮೆರಿತಿನಾರು. ಬೊಡೆದಿ ಶ್ರೀಮತಿ ಆಶಾ ಆರ್ ಕೋಟೆಕಾರ್ ಒಂಜಿ ಪೊಣ್ಣು ಮಗಳು ಸೇರ್ನಂಚ ಅಪಾರ ಬಂಧು ಬಳಗನು ಅಗಲ್ದು ಪೋಯಿನ ರಮಾನಾಥ್ ಕೋಟೆಕಾರ್ರೆನ ಅಂತ್ಯವಿಧಿಕ್ಲು ಬುಧವಾರ ಕಾಂಡೆ ನಡಪೆರ ಉಂಡು. ರಮಾನಾಥ್ ಕೋಟೆಕಾರ್ರೆನ ಅಗಲುವಿಕೆಗ್ ಶಾಸಕರು, ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಸಮಿತಿಯ ಅಧ್ಯಕ್ಷರು, ಗಣ್ಯರು, ಪ್ರಮುಖರು ಸಂತಾಪನ್ ಸೂಚಿಸಾದರು.